Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನು ಈ ಒಂದು ವಿಡಿಯೋದಲ್ಲಿ ಎಗ್ ಪಲಾವ್ನ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ಮೊಟ್ಟೆ ಪಲಾವ್ ಪ್ರೆಷರ್ ಕುಕ್ಕರಲ್ಲಿ ಹೇಗೆ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಯಾವುದೇ ಥರ ಮಸಾಲೆ ರುಬ್ಬೋ ಅವಶ್ಯಕತೆ ಇಲ್ಲ. ತುಂಬ ಕಮ್ಮಿ ಸಮಯದಲ್ಲಿ ಈ ಥರ ಎಗ್ ಪಲಾವ್ನ ನಾವು ಮಾಡ್ಕೋಬಹುದು. ಸೊ ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ ಹೇಗೆ ಮಾಡೋದು ಅಂತ. ಈ ಮೊಟ್ಟೆ ಬಿರಿಯಾನಿ ಮೊಟ್ಟೆ ಪಲಾವ್ಗೆ ನಾನು ಮೂರು ಮೊಟ್ಟೆಯನ್ನು ಈ ಥರ ಬೇಯಿಸಿ ಸಿಪ್ಪೆಯನ್ನು ಸುಲಿದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ನೋಡಿ, ನಾನು ಕೊತ್ತಂಬರಿ ಪುದೀನವನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ದೊಡ್ಡ ಈರುಳ್ಳಿಯನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಅರ್ಧ ಟೊಮೆಟೊನ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಮ್ಮ ಖಾರಕ್ಕೆ ಬೇ ಎಷ್ಟು ಬೇಕೋ ಅಷ್ಟು ನಾವು ತಗೋಬಹುದು. ನಾನು ನಾಲ್ಕನ್ನು ಇಲ್ಲಿ ಹಚ್ಚಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಮತ್ತು ಎರಡು ಬಿರಿಯಾನಿ ಎಲೆನ ತೊಗೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಚಕ್ಕೆ ಲವಂಗನ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಉಪ್ಪು, ಚಿಲ್ಲಿ ಪೌಡರ್ ಅಂದರೆ ಮೆಣಸಿನ ಪುಡಿ ನಮ್ಮ ಖಾರಕ್ಕೆ ಎಷ್ಟು ಬೇಕು ಅಂತಷ್ಟು ನೋಡ್ಕೊಂಡು ತೊಗೋಬೇಕು. ನಾನು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ನೋಡಿ, ಮಸೂರಿ ಅಕ್ಕಿಯನ್ನು ನಾನು ಅರ್ಧ ಪಾವು ಅಷ್ಟು ತೊಗೊಂಡಿದ್ದೀನಿ. ಈ ಥರ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಮತ್ತು ನೋಡಿ, ಮೊಸರನ್ನ ನಾನು ಒನ್ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು. ಮತ್ತು ಅಡುಗೆ ಎಣ್ಣೆಯನ್ನು ನಾವು ಸಾಕಾಗೋಷ್ಟು ನೋಡಿಕೊಂಡು ತಗೋಬೇಕು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಕುಕ್ಕರಲ್ಲಿ ಹೇಗೆ ಸಿಂಪಲ್ಲಾಗಿ egg palav ಮೊಟ್ಟೆ ಪಲಾವ್ನ ಮಾಡೋದು ಅಂತ ನೋಡೋಣ. ಈಗ ನಾನು ಮೊದಲಿಗೆ ಸ್ಟವ್ ಹಚ್ಚಿಬಿಟ್ಟು ಕುಕ್ಕರನ್ನು ಇಟ್ಟಿದ್ದೀನಿ. ಕುಕ್ಕರ್ ಬಿಸಿಯಾಗಿದೆ ಫ್ರೆಂಡ್ಸ್. ಈಗ ನೋಡಿ, ನಾನು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ತುಂಬಾ ಈಸಿ ಫ್ರೆಂಡ್ಸ್. ದಯವಿಟ್ಟು ಮನೇಲಿ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಈಸಿಯಾಗಿ ಮಾಡ್ಬೋದು. ನಿಮ್ಗೆ ಸುಮಾರು ವೀಡಿಯೋಸ್ ನೋಡಿರ್ತೀರ, ಬಟ್ ಈ ಥರನೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಕಾದಿಯ ಎಣ್ಣೆಗೆ ಎರಡು ಪಲಾವ್ ಎಲೆಯನ್ನು ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಕಸೂರಿ ಮೇಥಿ ಅಥವಾ ಚಕ್ಕೆ ಲವಂಗ ಅವೆಲ್ಲ ಹಾಕ್ಕೋಬೋದು. ನಾನು ಏನಿಲ್ಲ, ಇವೆರಡು ಮಾತ್ರ ಬಳಸ್ತಾಯಿದ್ದೀನಿ. ನೋಡಿ, ನಾನು ಈರುಳ್ಳಿಯನ್ನು ಸಣ್ಣಕ್ಕೆ ಹಚ್ಚಿಟ್ಕೋಬೇಕು ಫ್ರೆಂಡ್ಸ್. ಜಾಸ್ತಿ ದೊಡ್ಡ ದೊಡ್ಡದಾಗಿ ಬೇಕಾಗಿಲ್ಲ. ಸಣ್ಣಕ್ಕೆ, ಆದಷ್ಟು ಸಣ್ಣಕ್ಕೆ ಹಚ್ಚಿಟ್ಕೊಂಡು ನಾನು ಆ ಒಂದು ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ಲು ಸ್ವಲ್ಪ ಹೋಗೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಲೋ ಫ್ಲೇಮಲ್ಲಿ, ಮೀಡಿಯಮ್ ಫ್ಲೇಮ್ ಇರಲಿ, ಯಾಕಂದರೆ ತುಂಬ ಲೋ ಆದ್ರೂ ಚೆನ್ನಾಗಿ ಬೇಯಲ್ಲ, ಅದು ಸ್ವಲ್ಪ ಹೈ ಫ್ಲೇಮ್ ಆದ್ರೂ ತಳ ಅಂಟುತ್ತೆ. ಸೊ ನಾವು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಈ ಥರ ಗೋ ಗ್ರೋ ಗೋಲ್ಡ್ ಬ್ರೌನ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡೋಣ. ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತ ನೋಡಿ. ನಾನು ಮತ್ತೆ ಹಚ್ಚಿಟ್ಕೊಂಡಿರೋಂಥ ಟೊಮೆಟೊನ ಮತ್ತು ಹಸಿಮೆಣ್ಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡೋಣ. ನಾವು ಜಾಸ್ತಿ ಫ್ಲೇಮ್ ಇಟ್ಕೊಂಡ್ರೆ ಅದು ತಳ ಅಂಟುತ್ತೆ ಮತ್ತು ನೀಟಾಗಿ ಬೇಯಲ್ಲ ಫ್ರೆಂಡ್ಸ್. ಯಾಕಂದರೆ ಮೇಲೆ ಸ್ವಲ್ಪ ಇದಾಗುತ್ತೆ, ಒಳಗಡೆ ಫ್ಲೇವರ್ ಬಿಟ್ಕೊಳ್ಳೋದಿಲ್ಲ ಯಾವುದೇ ಕಾರಣಕ್ಕೂ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ನಾವು ಅದನ್ನು ಫ್ರೈ ಮಾಡಬೇಕು. ಆಗಿದೆ ಫ್ರೆಂಡ್ಸ್. ನೋಡಿ, ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಈ ಥರ ಪೇಸ್ಟ್ ಮಾಡಿ ನಾನು ಫ್ರಿಜ್ಜಿಗೆ ಫ್ರೀ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್. ನನಗೆ ಯಾವಾಗ ಈ ಥರ ಇನ್ಸ್ಟೆಂಟಾಗಿ ಪಲಾವು ಅಥವಾ ಎಗ್ ರೈಸು ಅಥವಾ ವೆಜಿಟೇಬಲ್ ಪಲಾವು ಏನಾದರೂ ಮಾಡಬೇಕು ಅಂದರೆ ನಾನು ಇದನ್ನು ಬಳಸ್ಕೊತೀನಿ. ಸೊ ನಾನು ಇದನ್ನು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಈ ಥರ ಪೇಸ್ಟ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಒಂದು ಟೆನ್ ಡೇಸ್ ಆ ಥರ ಬರುತ್ತೆ. ಯಾವಾಗ ಬೇಕೋ ಇನ್ಸ್ಟೆಂಟಾಗಿ ಹಾಕ್ಕೋಬೋದು. ಅದನ್ನು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡೋಣ. ಆಗಿದೆ ಫ್ರೆಂಡ್ಸ್. ಈಗ ನೋಡಿ, ನಾನು ಈ ಒಂದು ತೋರಿಸಿದಂತಹ ಗರಂ ಸಾರಿ ಅರಿಶಿನ, ಧನಿಯಾ ಪೌಡರ್ ಮತ್ತು ಚಕ್ಕೆ ಲವಂಗ ಪೌಡರ್, ಚಿಲ್ಲಿ ಪೌಡರ್ ಮತ್ತು ಉಪ್ಪನ್ನು ನಾನು ಎಲ್ಲ ಒಟ್ಟಾಗಿಯೇ ಬೆರೆಸ್ತಾ ಇದ್ದೀನಿ. ಒನ್ ಬೈ ಒನ್ ಬೇಕಾದರೂ ಹಾಕ್ಕೋಬೋದು. ಈಗ ಲೋ ಫ್ಲೇಮ್ ಇಟ್ಕೊಂಡು ನಾವು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಏನು ಇದಕ್ಕೆ ರುಬ್ಬೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್, ಜಸ್ಟ್ ಪಲಾವ್ ಪ್ಲೈನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಅಲ್ಲಲ್ಲಿ ಏನೂ ಸಿಗೋದಿಲ್ಲ. ಈ ತೆಂಗಿನಕಾಯಿ ಹಾಕೋ ಅವಶ್ಯಕತೆ ಇಲ್ಲ, ಮಸಾಲೆ ಹೆಚ್ಚಾಗಿ ಬಳಸೋ ಅವಶ್ಯಕತೆಯೇ ಇಲ್ಲ. ಸೊ ಕ್ವಿಕ್ಕಾಗಿ ಈಸಿಯಾಗಿ ಬರೀ ಪೌಡರ್ಗಳನ್ನ ಬಳಸಿ, ಮೂರು ಮೊಟ್ಟೆ ಬಳಸಿ ನಾವು ಈ ಥರ ಎಗ್ ಪಲಾವ್ನ ನಾವು ನೀಟಾಗಿ ಬೆ ಇನ್ಸ್ಟೆಂಟಾಗಿ ಮಾಡ್ಕೊಬೋದು. ನೋಡಿ, ನಾನು ಮತ್ತೆ ಗಟ್ಟಿ ಮೊಸರನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಇದು ಹಾಕೋದ್ರಿಂದನೇ ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಬಿರಿಯಾನಿಗೂ ಹಾಕ್ತಾರೆ ಮತ್ತು ಪಲಾವ್ಗೂ ಹಾಕ್ತಾರೆ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ನಾನೇನು ಬೇಯಿಸಿ ಸುಲಿದಿಟ್ಕೊಂಡಿದ್ದೆ ಆ ಒಂದು ಮೊಟ್ಟೆನ ಈ ಥರ ಅಲ್ಲಲ್ಲಿ ಚಾಕುನಿಂದ ಒಂದು ಮೂರು ಕಡೆ ಈ ಥರ ಕಾಟ್ ಮಾಡಿದ್ರೆ ಅದು ಉಪ್ಪು ಖಾರ ಎಲ್ಲ ನೀಟಾಗಿ ಆ ಮೊಟ್ಟೆ ಒಳಗಡೆ ಇದು ಬೇಯ್ ಸೇರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಆ ಥರ ಮೂರು ಇಟ್ಟು ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ನೋಡಿ ಈ ಮೊಟ್ಟೆಯನ್ನು ಆ ಒಂದು ಗ್ರೇವಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಇದಕ್ಕೆ ಆ ಎಗ್ಗೆ ಯಾವುದೇ ಥರ ಉಪ್ಪು ಹಾಕಿರಲ್ವಲ್ಲ, ಸೊ ನಾವು ಅದನ್ನು ಒಂದು ಸಲ ಆ ಥರ ಕಾಟ್ ಮಾಡಿ ಇಟ್ಕೊಂಡ್ರೆ ಉಪ್ಪು ಖಾರ ನೀಟಾಗಿ ಅಂಟುತ್ತೆ ಅಂತ. ಇದು ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ನಾನು ಅರ್ಧ ಪಾವಷ್ಟು ತೊಗೊಂಡಿದ್ದೆ ಫ್ರೆಂಡ್ಸ್. ಅದಕ್ಕೆ ಮತ್ತು ನಾವು ನೀರು ಅಳತೆ ಎಷ್ಟು ತೊಗೋಬೇಕು ಅಂದರೆ ಒಂದು ಅರ್ಧ ಪಾವಿಗೆ ಎರಡರಷ್ಟು ತೊಗೋಬೇಕು. ನೋಡಿ ಫ್ರೆಂಡ್ಸ್, ನಾನು ಅರ್ಧ ಪಾವು ಅಕ್ಕಿಗೆ ಎರಡರಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಈ ಗ್ಲಾಸಲ್ಲಿ ನಾನು ತೊಗೊಂಡಿದ್ದೆ, ಸೊ ಆ ಗ್ಲಾಸಲ್ಲಿ ನಾನು ನೀರನ್ನು ಹಾಕ್ತಾಯಿದ್ದೀನಿ. ತುಂಬಾ ಈಸಿ ಫ್ರೆಂಡ್ಸ್, ಯಾವಾಗ ಬೇಕೋ ಆವಾಗ ಬಿಸಿ ಬಿಸಿಯಾಗಿ ಮಾಡಿ ಮಾಡ್ಕೊಂಡು ತಿನ್ನಬಹುದು. ಈಗ ನೋಡಿ, ನಾನು ತೊಳೆದು ಇಟ್ಕೊಂಡಿರೋ ಅಂಥ ನೆನೆಸಿಟ್ಕೊಂಡಿರೋ ಅಂಥ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಈಗ ಒಂದು ಸಲ ನಾವು ಉಪ್ಪು ಖಾರನ ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಉಪ್ಪು ಖಾರ ನೋಡಿಕೊಂಡು ನಾವು ಇನ್ನೂ ಜಾಸ್ತಿ ಬೇಕಾ ಉಪ್ಪು ಹಾಕ್ಕೋಬೋದು, ಇಲ್ಲ ಕಮ್ಮಿ ಹಾಕ್ಕೋಬೋದು, ಇಲ್ಲ ನಾವು ಅಯ್ಯೋ ಸಾರಿ ನಾವು ಮೆಣಸಿನ ಪುಡಿ ಖಾರ ಎಷ್ಟು ಬೇಕೋ ನೋಡ್ಕೊಂಡು ಬೇಕಾದ್ರೆ ಎಕ್ಸ್ಟ್ರಾ ನಾವು ಖಾರನ ಇಲ್ಲಿ ಸೇರಿಸ್ಕೊಬೋದು. ಈಗ ಸ್ವಲ್ಪ ಕುದಿಬೇಕು ಫ್ರೆಂಡ್ಸ್ ಇದು, ಯಾಕಂದರೆ ಅದು ನಾವು ಅಕ್ಕಿ ಹಾಕಿದ ತಕ್ಷಣವೇ ಕ್ಯಾಪ್ ಹಾಕ್ಬಿಟ್ರೆ ಸರಿಯಾಗಿ ಅದು ನೀಟಾಗಿ ಉಪ್ಪು ಖಾರ ಎಲ್ಲ ನೀಟಾಗಿ ಆಗಿರಲ್ಲ. ಸೊ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ರುಬ್ಬಿ ಹಾಕ್ತಾ ಇಲ್ಲ ಫ್ರೆಂಡ್ಸ್. ನೋಡಿ, ಯಾವುದೇ ಥರ ರುಬ್ಬೋ ಅವಶ್ಯಕತೆ ಏನೂ ಇಲ್ಲ ಈ ಒಂದು ಪಲಾವ್ಗೆ. ಜಸ್ಟ್ ನಾನು ಅದನ್ನು ಕಟ್ ಮಾಡಿ ಸಣ್ಣಕ್ಕೆ ಇಟ್ಕೊಂಡಿದ್ದೆ, ಅದು ನಾನು ಮೇಲೆ ಹಿಂಗೆ ಉದುರಿಸ್ತಾ ಇದ್ದೀನಿ. ಸೊ ಅದು ಚೆನ್ನಾಗಿ ಬೆಂದಾಗ ಅದ್ರ ಫ್ಲೇವರು ಚೆನ್ನಾಗಿರುತ್ತೆ.
ಇದು ಸ್ವಲ್ಪ ಕುದಿಬೇಕು ಫ್ರೆಂಡ್ಸ್. ಅಕ್ಕಿ ತಕ್ಷಣ ಹಾಕಿಬಿಟ್ಟು ಕ್ಯಾಪ್ ಹಾಕಿದ್ರೆ ನೀಟಾಗಿ ಅದು ಉಪ್ಪು ಖಾರ ಎಲ್ಲ ನೀಟಾಗಿ ಅಕ್ಕಿಗೆ ಅಂದ ಒಂದಲ್ಲ. ಸೊ ನಾವು ಸ್ವಲ್ಪ ಬೇ ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ನೋಡಿ, ಸ್ವಲ್ಪ ನಾನು ಉಪ್ಪು ಕಮ್ಮಿ ಇದೆ ಅನ್ನೋ ಚೆಕ್ ಚೆಕ್ ಮಾಡಿದಾಗ ಕಮ್ಮಿ ಇತ್ತು. ಒಂದು ಕಾಲು ಸ್ಪೂನಷ್ಟು ನಾನು ಹಾಕ್ತಾಯಿದ್ದೀನಿ. ಈ ಸ್ಟೆಪ್ಪಲ್ಲಿ ನೀವು ಉಪ್ಪು ಖಾರ ಚೆಕ್ ಮಾಡ್ಕೋಬೋದು. ಕುದೀತಾ ಇದೆ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ನುಣ್ಣಗೆ ಬೇಕು ಅಂದರೆ ಸ್ವಲ್ಪ ನೀರು ಹೆಚ್ಚಾಗಿ ಹಾಕ್ಕೋಬೋದು, ಇಲ್ಲ ಉದುರುದ್ರಾಗಿ ಅಗಳಗಳ ಇರಬೇಕು ಅಂದರೆ ಕಮ್ಮಿ ಹಾಕ್ಕೋಬೋದು ನೀರನ್ನ. ಕುದೀತಾ ಇದೆ ಫ್ರೆಂಡ್ಸ್ ನೀಟಾಗಿ. ಬೇಕು ಅಂದರೆ ಈ ಸ್ವಲ್ಪ ತುಪ್ಪನೂ ನಾವು ಮೇಲೆ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಒಂದು ನಾನು ಒಂದು ಕ್ಯಾಪ್ ಹಾಕಿಬಿಟ್ಟು ಒಂದು ವಿಸಿಲ್ ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ದೀನಿ. ಆಗಿದೆ ಫ್ರೆಂಡ್ಸ್. ನೋಡಿ, ಈಗ ನಾನು ಕ್ಯಾಪು ತೆಗೆದುಬಿಟ್ಟು ನೋಡೋಣ ಬನ್ನಿ. ವಾವ್, ಚೆನ್ನಾಗಿದೆ ನೋಡಿ. ಸ್ವಲ್ಪ ಅಲ್ಲಿ ಕುದಿಯುವಾಗ ನಾವು ಆ ಸ್ಟೆಪ್ಪಲ್ಲಿ ನಾವು ಕ್ಯಾಪ್ ಹಾಕಿದ್ರೆ ಆ ಮಸಾಲೆ ಎಲ್ಲ ಒಳಗಡೆ ಇರುತ್ತೆ, ಮೇಲೆ ಈ ಥರ ನೀಟಾಗಿ ಸ್ಪೈಸಿಯಾಗಿ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ, ಸೂಪರಾಗಿದೆ ಫ್ರೆಂಡ್ಸ್. ಮನೇಲಿ ಮಾಡಿ ಹೇಗಿದೆಯೋ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಎಕ್ಸ್ಕ್ಯೂಸ್ ಕೊಡಿ. ನೆಕ್ಸ್ಟ್ ಟೈಮ್ ನಾನು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಹೇಗಿದೆ egg palav, ಮೊಟ್ಟೆ ಫಲ pulao friends. Thank you for watching. Thank you friends.